ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಗಾಗಿ 40 ವಾಸ್ತು ಸಲಹೆಗಳು. 1. ಮನೆಯ ಮುಖ್ಯ ದ್ವಾರವನ್ನು ಉತ್ತರ ದಿಕ್ಕಿನಲ್ಲಿ ನಿರ್ಮಿಸುವುದು ಸೂಕ್ತ. 2. ಪ್ರತಿದಿನ ನಿಮ್ಮ ನೆಚ್ಚಿನ ದೇವರನ್ನು ಸ್ಮರಿಸಿ. 3. ಮುಳ್ಳಿನ ಅಥವಾ ಹಾಲಿನಂತಹ ಗಿಡಗಳನ್ನು, ಉದಾಹರಣೆಗೆ ಕಳ್ಳಿ ಮತ್ತು ಅಂಜೂರ, ಮನೆಯ ಯಾವುದೇ ಸ್ಥಳದಲ್ಲಿ ಎಂದಿಗೂ ನೆಡಬಾರದು. 4. ಪ್ರತಿದಿನ ಮನೆಯ ಪ್ರವೇಶ ದ್ವಾರದಲ್ಲಿ ಸ್ವಸ್ತಿಕ ಅಥವಾ ಓಂನಂತಹ ಶುಭ ಚಿಹ್ನೆಯ ರಂಗೋಲಿಯನ್ನು ಬಿಡಿಸಿ. 5. ಮನೆಯ ಅಂಗಳದಲ್ಲಿ ಪರಿಮಳಯುಕ್ತ ಹೂಗಳನ್ನು ನೆಡಬೇಕು. 6. ನೀವು ಗಣೇಶನ ವಿಗ್ರಹವನ್ನು ಅಥವಾ ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ಮಾತೆಯ ವಿಗ್ರಹವನ್ನು ಮನೆಯ ಮುಖ್ಯದ್ವಾರದಲ್ಲಿ ಇರಿಸಬೇಕು. 7. ಮನೆಯ ಮುಖ್ಯದ್ವಾರದ ಮುಂದೆ ಯಾವುದೇ ನೀರಿನ ಮೂಲವನ್ನು ಹೊಂದಿರುವುದು ಮಂಗಳಕರವೆಂದು ಪರಿಗಣಿಸಲಾಗುವುದಿಲ್ಲ. 8. ಮನೆಗೆ ಬಣ್ಣ ಬಳಿಯುವಾಗ ಮನೆಯ ಕಿಟಕಿ ಬಾಗಿಲಿಗೆ ಕಪ್ಪು ಬಣ್ಣ ಬಳಿಯಬಾರದು ಎಂಬುದನ್ನು ನೆನಪಿನಲ್ಲಿಡಿ. 9. ಗೋಡೆ, ಛಾವಣಿ ಅಥವಾ ಮನೆಯ ಯಾವುದೇ ಮೂಲೆಯೂ ಹಾನಿಗೊಳಗಾಗಬಾರದು. ಹಾಗಿದ್ದರೆ ಕೂಡಲೇ ಸರಿಪಡಿಸಿಕೊಳ್ಳಿ. 10. ಬೀಗ ಹಾಕಿದ ಗಡಿಯಾರವನ್ನು ಮನೆಯ ಯಾವುದೇ ಮೂಲೆಯಲ್ಲಿ ಇಡಬೇಡಿ. ಹಾಗೆ ಒಡೆದ ಗಾಜಿನ ವಸ್ತುಗಳನ್ನು ಮನೆಯಿಂದ ಹೊರಹಾಕಿ. 11. ಮುಖ್ಯ ಬಾಗಿಲು ಯಾವಾಗಲೂ ಮನೆಯೊಳಗೆ ತೆರೆಯಬೇಕು, ಹೊರಗೆ ಅಲ್ಲ. 12. ಲೋಹದಿಂದ ಮಾಡಿದ ಆಮೆಯನ್ನು ಉತ್ತರ ದಿಕ್ಕಿನಲ್ಲಿ ಇಡುವುದರಿಂದ ಮನೆಯಲ್ಲಿ ಸಮೃದ್ಧಿ ಉಂಟಾಗುತ್ತದೆ. 13. ಅಡುಗೆ ಮತ್ತು ಪ್ರವೇಶ ಬಾಗಿಲು ನಿಖರವಾಗಿ ಒಂದೇ ಸಾಲಿನಲ್ಲಿ ಇರಬಾರದು. ಇದನ್ನು ಮಾಡಲು ಸಾಧ್ಯವಾಗದಿದ್ದರೆ ಅಡುಗೆ ಮನೆಯ ಬಾಗಿಲಲ್ಲಿ ಪರದೆಯನ್ನು ಹಾಕಿರಿ. 14. ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಆಹಾರ ಪದಾರ್ಥಗಳನ್ನು ಇಡಬೇಡಿ. 15. ಬೆಳಕಿನ ಕೊರತೆಯಿಂದಾಗಿ ಅಡುಗೆ ಮನೆಯಲ್ಲಿ ಒಲೆ ಉರಿಯಬಾರದು. ಇದರಿಂದ ಮಕ್ಕಳಿಗೆ ತೊಂದರೆಯಾಗುತ್ತದೆ. 16. ಅಡುಗೆ ಮನೆಯಲ್ಲಿ ಯಾವಾಗಲೂ ಅಳಬಾರದು. ಇದು ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. 17. ನಿಮ್ಮ ಮಲಗುವ ಕೋಣೆಯನ್ನು ಸ್ನಾನಗೃಹಕ್ಕಿಂತ ಸ್ವಲ್ಪ ಎತ್ತರದಲ್ಲಿ ನಿರ್ಮಿಸಿ.
18. ಮನೆಯಲ್ಲಿ ತೊಟ್ಟಿಕ್ಕುವ ಯಾವುದೇ ಟ್ಯಾಂಕನ್ನು ಎಂದಿಗೂ ಬಿಡಬೇಡಿ, ಕೂಡಲೇ ಸರಿಪಡಿಸಿ. 19. ಬಾತ್ರೂಮ್ನಲ್ಲಿ ಅಳವಡಿಸಲಾಗಿರುವ ಕನ್ನಡಿ ನಿಮ್ಮ ಬಾಗಿಲಿಗೆ ಅನುಗುಣವಾಗಿರಬಾರದು. ಸ್ನಾನಗೃಹದಲ್ಲಿ ಅಳವಡಿಸಲಾಗಿರುವ ಕನ್ನಡಿ ನಿಮ್ಮ ಬಾಗಿಲಿಗೆ ಹೊಂದಿಕೆಯಾಗಬಾರದು. 20. ಉತ್ತರ ದಿಕ್ಕಿನಲ್ಲಿ ಮೆಟ್ಟಿಲುಗಳನ್ನು ನಿರ್ಮಿಸಬಾರದು. ಮೆಟ್ಟಿಲುಗಳು ಪೂರ್ವದ ಕಡೆಗೆ ಹೋಗಬೇಕು. 21. ದಕ್ಷಿಣ ಮತ್ತು ನೈಋತ್ಯ ದಿಕ್ಕುಗಳಲ್ಲಿ ನಿರ್ಮಿಸಿದ ಗೋಡೆಗಳು ಯಾವಾಗಲೂ ದಪ್ಪವಾಗಿರಬೇಕು. 22. ಮಲಗುವ ಕೋಣೆಯಲ್ಲಿ ಗಂಡ ಮತ್ತು ಹೆಂಡತಿಗಾಗಿ ಹಾಸಿಗೆ ಮೇಲೆ ಪ್ರತ್ಯೇಕ ಹಾಸಿಗೆಗಳು ಇರಬಾರದು. 23. ಬಹುಮಹಡಿ ಕಟ್ಟಡಗಳಲ್ಲಿ ಮನೆಯ ಮುಖ್ಯಸ್ಥರು ಮಲಗೋ ಕೋಣೆ ಯಾವಾಗಲೂ ಮೇಲಿನ ಅಥವಾ ಮೊದಲ ಮಹಡಿಯಲ್ಲಿರಬೇಕು ಮತ್ತು ನೆಲಮಹಡಿಯಲ್ಲಿ ಇರಬಾರದು. 24. ಈಶಾನ್ಯ ದಿಕ್ಕನ್ನು ಯಾವಾಗಲೂ ಸ್ವಚ್ಛವಾಗಿಟ್ಟುಕೊಳ್ಳಬೇಕು. ಈ ದಿಕ್ಕಿನಲ್ಲಿ ಕೊಳಕು ಇದ್ದರೆ ಮನೆಯ ಮುಖ್ಯಸ್ಥರ ಆರೋಗ್ಯದ ಮೇಲೆ ಪರಿಣಾಮ ಬೀರಬಹುದು. 25. ಮನೆಯಲ್ಲಿರುವ ಎಲ್ಲಾ ಶೌಚಾಲಯಗಳು ಮತ್ತು ಸ್ನಾನಗೃಹಗಳ ಬಾಗಿಲುಗಳನ್ನು ಮುಚ್ಚಿಡಿ. ಬಾತ್ರೂಮ್ ಬಾಗಿಲು ತೆರೆದರೆ ಮನೆಯಲ್ಲಿ ನಕಾರಾತ್ಮಕ ಶಕ್ತಿ ಹರಡುತ್ತದೆ. 26. ಯಾವಾಗಲೂ ಪ್ರತಿದಿನ ಬಾಗಿಲು ಮತ್ತು ಹೊಸ್ತಿಲನ್ನು ಪೂಜಿಸಿ ಮತ್ತು ಅದನ್ನು ಸ್ವಚ್ಛವಾಗಿ ಮತ್ತು ಅಚ್ಚುಕಟ್ಟಾಗಿ ಇರಿಸಿ. 27. ನಿಮ್ಮ ಮನೆಯ ಯಾವುದೇ ಕೋಣೆ, ಅಡುಗೆ ಮನೆ ಅಥವಾ ಇನ್ಯಾವುದೇ ಸ್ಥಳದ ಅಂಚುಗಳು ಅಥವಾ ಟೈಲ್ಸ್ಗಳು ಮುರಿದಿದ್ದರೆ ಅವುಗಳನ್ನು ತಕ್ಷಣವೇ ಸರಿಪಡಿಸಬೇಕು. ಏಕೆಂದರೆ ಮುರಿದ ಟೈಲ್ಸ್ ಕೂಡ ವಾಸ್ತುಶಾಸ್ತ್ರದ ಪ್ರಕಾರ ಉತ್ತಮ ಅಲ್ಲ. 28. ಶೌಚಾಲಯವನ್ನು ಈಶಾನ್ಯ ಮೂಲೆಯಲ್ಲಿ ನಿರ್ಮಿಸಿದರೆ ಅದು ದೊಡ್ಡ ಆರ್ಥಿಕ ನಷ್ಟ ಮತ್ತು ಅಶಾಂತಿಗೆ ಕಾರಣವಾಗುತ್ತದೆ. ಈಶಾನ್ಯ ಮೂಲೆಯಲ್ಲಿ ನಿರ್ಮಿಸಿದ್ದರೆ ಶೌಚಾಲಯದ ಹೊರಗೆ ಬೇಟೆಯಾಡುತ್ತಿರುವ ಸಿಂಹದ ಚಿತ್ರವನ್ನು ಹಾಕಿ. ಶೌಚಾಲಯದಲ್ಲಿ ಆಸನ ವ್ಯವಸ್ಥೆಯು ದಕ್ಷಿಣ ಅಥವಾ ಪಶ್ಚಿಮದ ಕಡೆಗೆ ಇದ್ದರೆ ಅದು ಸೂಕ್ತವಾಗಿದೆ. 29. ನಿಮ್ಮ ಡೈನಿಂಗ್ ಟೇಬಲ್ ಅನ್ನು ಎಂದಿಗೂ ಮನೆಯ ಮುಖ್ಯ ದ್ವಾರದ ಮುಂದೆ ಇಡಬಾರದು. ಊಟದ ಪ್ರದೇಶವನ್ನು ನಿರ್ಧರಿಸುವಾಗ ಅದು ನಿಮ್ಮ ಮುಖ್ಯ ಬಾಗಿಲಿನಿಂದ ನೇರವಾಗಿ ಗೋಚರಿಸಬಾರದು ಎಂಬುದನ್ನು ನೆನಪಿನಲ್ಲಿಡಿ. 30. ತುಳಸಿ ಗಿಡವನ್ನು ಈಶಾನ್ಯ ದಿಕ್ಕಿನಲ್ಲಿ ನೆಡಬೇಕು. 31. ಹಣವನ್ನು ಇಡುವ ಟ್ರೆಜರಿ ಮತ್ತು ಪರ್ಸ್ಗಳನ್ನು ಯಾವಾಗಲೂ ದಕ್ಷಿಣದಲ್ಲಿ ಇಡಬೇಕು.
32. ನೀವು ಮಲಗಿದ್ದಾಗಲೆಲ್ಲ ನಿಮ್ಮ ತಲೆಯನ್ನು ದಕ್ಷಿಣ ದಿಕ್ಕಿಗೆ ಮತ್ತು ನಿಮ್ಮ ಪಾದಗಳನ್ನು ಉತ್ತರ ದಿಕ್ಕಿನಲ್ಲಿ ಇರಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ಆರೋಗ್ಯ ಉತ್ತಮವಾಗಿರುತ್ತದೆ. 33. ಮನೆಯ ಮುಖ್ಯ ದ್ವಾರದಲ್ಲಿ ಬೆಳಕಿನ ಕೊರತೆ ಇರಬಾರದು ಎಂಬುದನ್ನು ನೆನಪಿನಲ್ಲಿಡಿ. ಮುಖ್ಯ ದ್ವಾರದಲ್ಲಿ ದೊಡ್ಡ ಮತ್ತು ಸಣ್ಣ ದೀಪಗಳನ್ನು ಅಳವಡಿಸಿ. 34. ಮನೆಯಲ್ಲಿ ಹಣದ ಕೊರತೆಯನ್ನು ನೀಗಿಸಲು ಸಂಪೂರ್ಣ ಉಪ್ಪನ್ನು ಒಂದು ಪಾತ್ರೆಯಲ್ಲಿ ತೆಗೆದುಕೊಂಡು ಅದನ್ನು ಈಶಾನ್ಯ ಮೂಲೆಯಲ್ಲಿ ಇರಿಸಿ. ಈ ಉಪ್ಪನ್ನು ತಿಂಗಳಿಗೆ ಒಮ್ಮೆಯಾದರೂ ಬದಲಾಯಿಸಬೇಕು. 35. ಸ್ವಚ್ಛಗೊಳಿಸಲು ಬಳಸುವ ಎಲ್ಲ ಉಪಕರಣಗಳು ಅಂದರೆ ಪೊರಕೆಗಳು ಮತ್ತು ಮಾಪ್ ಇತ್ಯಾದಿಗಳನ್ನು ಮನೆಯ ಅಡುಗೆ ಮನೆಯಲ್ಲಿ ಇಡಬಾರದು. 36. ಕನ್ನಡಿಯನ್ನು ಅಡುಗೆ ಮನೆಯಲ್ಲಿ ಹಾಕಬಾರದು. 37. ಮದುವೆಯ ಛಾಯಾಚಿತ್ರವನ್ನು ಕುಬೇರ ದಿಕ್ಕಿನಲ್ಲಿ ಅಂದರೆ ಉತ್ತರ ದಿಕ್ಕಿನಲ್ಲಿ ಇಡಬೇಕು. 38. ನಿಮ್ಮ ದಕ್ಷತೆಯನ್ನು ಹೆಚ್ಚಿಸಲು ಪ್ರತಿದಿನ ಮಲಗುವ ಮೊದಲು ನಿಮ್ಮ ತಲೆಯ ಬಳಿ ನೀರು ತುಂಬಿದ ತಾಮ್ರದ ಪಾತ್ರೆ ಇರಿಸಿ. ಇದು ನಿಮಗೆ ಧನಾತ್ಮಕ ಶಕ್ತಿಯನ್ನು ನೀಡುತ್ತದೆ. 39. ಮನೆಯ ಎಲ್ಲಾ ಮೂಲೆಗಳಲ್ಲಿ ಸಾಕಷ್ಟು ಪ್ರಮಾಣದ ಬೆಳಕು ಇರಬೇಕು. ಎಲ್ಲಾ ಮೂಲೆಗಳನ್ನು ದೀಪಗಳು ಮತ್ತು ಮೇಣದ ಬತ್ತಿಗಳಿಂದ ಅಲಂಕರಿಸಬಹುದು. ಮೂಲೆಗಳಲ್ಲಿ ಯಾವುದೇ ರೀತಿಯ ಕೊಳಕು ಇರದಂತೆ ನೋಡಿಕೊಳ್ಳಬೇಕು. 40. ಮನೆಯ ಮುಖ್ಯ ಬಾಗಿಲನ್ನು ಎಂದಿಗೂ ಮಧ್ಯದಲ್ಲಿಯೇ ಕಟ್ಟಬಾರದು. ಸ್ನೇಹಿತರೆ, ಈ ಮಾಹಿತಿ ಉಪಯುಕ್ತವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you for watching.